ಕರ್ನಾಟಕ ರಾಜಧಾನಿಯಲ್ಲಿ ಪ್ರಪ್ರಥಮ ಪೀಠ ಶಾಖಾ ಮಠ ಇದು. ಕೌಶಲ್ಯ ಕೊಡುವಂಥ ಪ್ರಯತ್ನಕ್ಕೆ ಒಂದು ತರಬೇತಿ ಕೇಂದ್ರವನ್ನು ಕೂಡ ಮಾಡ್ತಾಯಿದ್ದೀವಿ. ನಾವು ಒಂದೊಂದು ಸೀಮಿತವಾದಂಥ ವಸತಿ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ವಿ. ಸುಮಾರು ನಲವತ್ತೈವತ್ತು ಜನ ಅಟ್ ಎ ಟೈಮ್ ಇಲ್ಲೇ ವಸತಿ ಮಾಡ್ಬೋದು. ನಿರಂತರ ದಾಸೋಹ ಇರ್ತದೆ. ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ ಶಾಖಾ ಮಠ ಕೇತೋಹಳ್ಳಿ, ಬೆಂಗಳೂರು. ಈ ಶಾಖಾ ಮಠದ ಭಕ್ತರ ಭಂಡಾರದ ಕುಟೀರದ ಈ ಕಟ್ಟಡ ಇಂದು ಮತ್ತು ನಾಳೆ ಜುಲೈ ಐದು ಮತ್ತು ಆರನೇ ತಾರೀಕು ಲೋಕಾರ್ಪಣೆಗೊಳ್ತಾ ಇದೆ. ಜ್ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರು ಇದರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಎರಡು ವರ್ಷಗಳ ಅವಧಿಯಲ್ಲಿ ಕಟ್ಟಡ ಭಾಳ ವಿಸ್ತೃತವಾಗಿ, ಭಾಳ ವೈಭವಪೂರ್ಣವಾಗಿ ನಿರ್ಮಾಣ ಆಗಿದೆ. ಮೇಘಾಲಯದ ರಾಜ್ಯಪಾಲರಾದಂಥ ವಿಜಯಶಂಕರ್ ಸರ್ ಅವರು ಮತ್ತು ಈ ನಾಡಿನ ಹೆಸರಾಂತ ಮುಖ್ಯಮಂತ್ರಿಗಳಾದಂಥ siddaramaiah ನವರು, ಮಂತ್ರಿಗಳಾದಂಥ ಬೈರತಿ ಸುರೇಶ್ರವರು, ಸಂತೋಷ್ ಲಾಡ್ ಅವರು, ಮತ್ತೋರ್ವ ಗಣಿ ಮತ್ತು ಭೂ ವಿಜ್ಞಾನ ಸಚಿವರಾದಂಥ ಮಲ್ಲಿಕಾರ್ಜುನರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ಸರ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡರು. ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಸಂಸ್ಥಾಪಕ ಟ್ರಸ್ಟಿಯಾದಂಥ ಎಚ್ ವಿಶ್ವನಾಥ್ ಅವರು ಮತ್ತು ನಮ್ಮ ಎಲ್ಲ ಟ್ರಸ್ಟಿಗಳು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅಷ್ಟೇ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮೆಂಬರ್ಗಳು ಮತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಹಾಲುಮತ ಮಹಾಸಭಾ, ಅಹಲ್ಯಾಬಾಯಿ ಹೋಳ್ಕರ್ ಸಂಘ, ಮಹಿಳಾ ಘಟಕಗಳು ಎಲ್ಲವೂ ಕೂಡ ಈ ಸಮಾರಂಭದಲ್ಲಿ ಭಾಗಿಯಾಗ್ತಾಯಿದೆ. ಕರ್ನಾಟಕ ರಾಜ್ಯದ ಕುರುಬ ಸಮಾಜಕ್ಕೆ ಒಂದು ಭಾಳ ಸುವರ್ಣ ದಿನ ಅನ್ನುವಂಥದ್ದು. ಯಾಕೆ ಅಂದರೆ ಕಾಗಿನೆಲೆ ಮಹಾಸಂಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಾರಂಭವಾದ ಇಲ್ಲಿಯವರೆಗೂ ಕರ್ನಾಟಕ ರಾಜಧಾನಿಯಲ್ಲಿ ಪ್ರಪ್ರಥಮ ಪೀಠ ಶಾಖಾ ಮಠ ಇದು. ಇದುವರೆಗೂ ಕೂಡ ಬೆಂಗಳೂರಿನಲ್ಲಿ ಕಾಗಿನೆಲೆ ಮಹಾಸಂಸ್ಥಾನದ ಯಾವುದೇ ಕೇಂದ್ರವಾಗಲಿ, ಮಂದಿರವಾಗಲಿ, ಆಸ್ತಿಯಾಗಲಿ ಇಲ್ಲ.
ಇದು ಸನ್ಮಾನ್ಯ ಶ್ರೀ ಮಹೇಶ್ ಅನ್ನುವಂಥವರು, ಪ್ರಸ್ತುತ ಈಗ ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರು ಹದಿಮೂರು ಕುಂಟೆಗಳಿಗಿಂತ ಹೆಚ್ಚು ಇದನ್ನು ದಾನವಾಗಿ ನೀಡಿದ ಪರಿಣಾಮವಾಗಿ ಪರಮ ಪೂಜ್ಯರು ಇಲ್ಲಿ ಈ ಮೂರು ಅಂತಸ್ತುಗಳ ಸುಮಾರು ಇಪ್ಪತ್ತು ಸಾವಿರ ಅಡಿಗಳಷ್ಟು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಭಾಳ ಮುಖ್ಯವಾದ ಉದ್ದೇಶ ತಮಗೆ ಗೊತ್ತಿರುವ ಹಾಗೆ ಈಗಾಗಲೇ ನಮ್ಮ ಜಗದ್ಗುರುಗಳು ಸುಮಾರು ನಲವತ್ತು ತಳ ಸಮುದಾಯಗಳ ಹಿಂದುಳಿದ ದಲಿತ ಮಠಾಧೀಶರ ಒಕ್ಕೂಟಕ್ಕೆ ಕಳೆದ ಹದಿನೈದು ವರ್ಷಗಳಿಂದಲೂ ಅಧ್ಯಕ್ಷರಾಗಿ ಅದನ್ನು ನಿಭಾಯಿಸಿ ನಿರ್ವಹಿಸ್ತಾ ಇದ್ದಾರೆ. ಅದರ ಭಾಳ ಮುಖ್ಯವಾದಂಥ ತಿರುಳು ಸಾಮಾಜಿಕ ನ್ಯಾಯ. ಶತಮಾನಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ತಳ ಸಮುದಾಯಗಳಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಮತ್ತು ಆ ತಳ ಸಮುದಾಯಗಳನ್ನು ಪ್ರಗತಿಪರವಾಗಿ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಅವರು ಹೆಚ್ಚು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಈ ಕೇಂದ್ರವೂ ಕೂಡ ರಚನೆ, ಇದರ ನಿರ್ಮಾಣ ಕಾಗಿನೆಲೆ ಮಹಾಸಂಸ್ಥಾನದ್ದಾಗಿದ್ದರೂ ಕೂಡ ಇದರ ಬಳಕೆ ತಳ ಸಮುದಾಯಗಳಿಗಾಗಿರ್ತದೆ ಅನ್ನುವಂಥದ್ದು ಭಾಳ ಮುಖ್ಯವಾದ ವಿಷಯ. ಈಗಾಗಲೇ ನಿಮಗೆ ಮೈಲಾರ, ಕಾಗಿನೆಲೆ ಮತ್ತು ಬೆಳ್ಳುಡಿ, ಶಿಕಾರಿಪುರ, ಹಿರೇಕೇರೂರು ಇಲ್ಲಿ ಎಲ್ಲ ಕಡೆಯೂ ಕೂಡ ಭಾಳ ಸುಸಜ್ಜಿತವಾದಂಥ ಶಾಲಾ ಕಾಲೇಜುಗಳನ್ನು ನಡೆಸ್ತಾ ಇರೋಂಥ ಸಂದರ್ಭದಲ್ಲಿ ಕೂಡ ಎಲ್ಲ ಕಾಲೇಜುಗಳಲ್ಲೂ ಕೂಡ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಮಕ್ಕಳನ್ನು ಎಲ್ಲ ಸಮಾಜದ ವರ್ಗ ವರ್ಗದವರಿಗೆ ಭಾಳ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ಕೊಡುವಂಥ ವ್ಯವಸ್ಥೆಗೆ ನಾಂದಿಯಾಗಿ ಕಳೆದ ಏಳೆಂಟು ವರ್ಷಗಳಿಂದ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಭಾಳ ಮುಖ್ಯವಾಗಿ ಶಿಕಾರಿಪುರದಲ್ಲಿ ಸಂಚಾರಿ ಕುರುಬರ ಮಕ್ಕಳಿಗೇ ಒಂದು ಶಾಲೆಯನ್ನು ಪ್ರಾರಂಭಿಸಿ, ಹಾಸ್ಟ್ಲನ್ನು ಪ್ರಾರಂಭಿಸಿ ಅಲ್ಲಿ ಸಂಚಾರಿ ಕುರುಬರ ಮಕ್ಕಳು ಓದುವಂಥ ವ್ಯವಸ್ಥೆಯನ್ನು ಕಳೆದ ಏಳೆಂಟು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ನೂರಾರು ಕೋಟಿ ಅನುದಾನವನ್ನು ಎಲ್ಲ ತಳ ಸಮುದಾಯ, ದಲಿತ ಮತ್ತು ಅಲ್ಪಸಂಖ್ಯಾತ ತಳ ಸಮುದಾಯದ ಮಠದ ಮಠಾಧೀಶರಿಗೆ ಕೊಡಿಸುವ ಮೂಲಕ ಈ ನಾಡಿನಲ್ಲಿ ಹಿಂದುಳಿದ ವರ್ಗಗಳ ಮಠಗಳಿಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಭದ್ರತೆ ಮತ್ತು ಅಭಿವೃದ್ಧಿಯನ್ನು ಕೊಡುವ ನಿಟ್ಟಿನಲ್ಲಿ ಅವರೊಂದು ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾಗಿ ಆ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇಲ್ಲಿ ಬಹುಶಃ ಒಂದು ಕುರುಬ ಸಮುದಾಯದ ಭಾಳಷ್ಟು ನಮ್ಮ ವಿಶ್ವನಾಥ್ ಅವರು, ರೇವಣ್ಣವರು, siddaramaiah ಈ ಮಠವನ್ನು ಆರಂಭಿಸುವಾಗ ಏನು ಒಂದು ಯೋಜಿತ ಚಿಂತನೆಯನ್ನು ಮಾಡಿದರು. ಇದೊಂದು ಕೇವಲ ಸಮಾಜ ಜಾತಿ ಮಠವಾಗದೆ ಹಿಂದುಳಿದ ಜಾತಿಗಳ ಮಠವಾಗಬೇಕು ಅನ್ನುವಂಥ ಚಿಂತನೆ ಏನಿತ್ತು, ಆ ಚಿಂತನೆಯ ಸಾಕಾರ ರೂಪವಾಗಿ ಇವತ್ತು ಬೆಂಗಳೂರಿನಲ್ಲಿ ಈ ಕಟ್ಟಡ ಭಾಳ ಮುಖ್ಯವಾಗಿ ಪ್ರತಿ ವಾರನೂ ಕೂಡ ಸತ್ಸಂಗ ಇರ್ತದೆ. ಶನಿವಾರ, ಕೊನೆ ಶನಿವಾರ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ನಡೀತದೆ. ಆ ವಿಚಾರ ಸಂಕಿರಣ ಒಂದು ಸಮಾಜ ಜಾತಿಗೆ ಸೀಮಿತವಾಗಿರದೆ ಪ್ರಚಲಿತ ವಿದ್ಯಮಾನಗಳು ಮತ್ತು ಪ್ರಚಲಿತ ಸಮಸ್ಯೆಗಳು, ಸಾಮಾನ್ಯ ಜನ ಪ್ರತಿನಿಧಿಸ್ತಾ ಇರತಕ್ಕಂಥ ಸವಾಲುಗಳು, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಔದ್ಯೋಗಿಕ ಈ ಸಂಗತಿಗಳನ್ನು ಕುರಿತು ಜಾಗೃತಿ ಮೂಡಿಸುವ, ಬೆಳಕು ಚೆಲ್ಲುವ ಮತ್ತು ಆ ನಿಟ್ಟಿನಲ್ಲಿ ಔದ್ಯೋಗಿಕವಾಗಿ ನಿರುದ್ಯೋಗ ಅಂತ ಈ ತಳ ಸಮುದಾಯದ ಉದ್ಯೋ ನಿರುದ್ಯೋಗಿಗಳಿಗೆ ಯಾವ ರೀತಿಯಾಗಿ ಈ ಕೇಂದ್ರ ಒಂದು ಕೋರ್ಡಿನೇಟ್ನಾಗಿ ಸಹಕಾರಿತವಾಗಿ ಕೆಲಸ ಮಾಡ್ಬೋದು ಅನ್ನುವಂಥ ದೇಹ ಪ್ರಧಾನ ಆಶಯವಾಗಿದೆ ನಮ್ಮ ಕಟ್ಟಡದ್ದು. ಅದನ್ನು ದೃಷ್ಟಿಲಿಟ್ಟುಕೊಂಡು ಇಲ್ಲಿ ಒಂದು ಔದ್ಯೋಗಿಕ ಕೇಂದ್ರನ ಕೂಡ ನಾವು ಆರಂಭಿಸ್ತಾ ಇದ್ದೇವೆ. ಕಳೆದ ತಿಂಗಳು ಅದು ಕೂಡ ಅನಾವರಣಗೊಳ್ಳಲಿದೆ. ಯಾವುದೇ ತಳ ಸಮುದಾಯದ ಭಾಳ ವಿಶೇಷವಾಗಿ ಯಾಕೆ ನಾನು ತಳ ಸಮುದಾಯ ಅಂತ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಈಗಾಗಲೇ ಅನೇಕ ಮೇಲ್ಜಾತಿಯ ನಿರುದ್ಯೋಗಿ ಸಂಬಂಧಪಟ್ಟಂಗೆ ಉದ್ಯೋಗದ ಮೇಳಗಳು, ಸಂಘಗಳು, ಸಂಸ್ಥೆಗಳು ಆರಂಭ ಆಗಿದ್ದಾವೆ. ಅದು ನಮ್ಮ ಸೋದರ ಸಮಾಜವಾದ ಒಕ್ಕಲಿಗ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಬ್ರಾಹ್ಮಣ ಸಮಾಜ, ಅಲ್ಲೆಲ್ಲ ಇವತ್ತು ಉದ್ಯೋಗ ಔದ್ಯೋಗಿಕ ಕೇಂದ್ರಗಳಿದ್ದಾವೆ. ಹಬ್ಬಗಳಂತ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಾವೆ. ಬಹುಶಃ ನನಗನ್ನಿಸ್ದಂಗೆ ಇಡೀ ತಳ ಸಮುದಾಯಗಳಲ್ಲಿ ನಮ್ಮದು ಪ್ರಥಮ ಔದ್ಯೋಗಿಕ ಕೇಂದ್ರವಾಗುತ್ತೆ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು ಇಡೀ ಕರ್ನಾಟಕದಿಂದ ಯಾರೇ ಬಂದ್ರೂ ಕೂಡ ಅವ್ರನ್ನ ನೋಂದಣಿ ಮಾಡಿಕೊಂಡು ಅವರಿಗೆ ಎಲ್ಲಿ ಎಲ್ಲಿ ಸಾಧ್ಯವಾಗುತ್ತೆ ಅವರ ಪ್ಲೇಸ್ಮೆಂಟ್ ಮಾಡಲಿಕ್ಕಿರ್ಬೋದು, ಅವರ ಕೌಶಲ್ಯ ಅಭಿವೃದ್ಧಿಗೆ ಒಂದು ಕೇಂದ್ರವನ್ನು ತೆರಿತಾ ಇದ್ದೀವಿ. ಬಹುಶಃ ಅವ್ರಿಗೆ ಕೌಶಲ್ಯ ಅಂದರೆ ಕೌಶಲ್ಯ ಕೊಡುವಂಥ ಪ್ರಯತ್ನಕ್ಕೆ ಒಂದು ತರಬೇತಿ ಕೇಂದ್ರವನ್ನು ಕೂಡ ಮಾಡ್ತಾಯಿದ್ದೀವಿ. ನಮ್ಮ ಹರ್ಷ ನಿಂಗಪ್ಪ ಅನ್ನುವಂಥವ್ರು ಈಗಾಗಲೇ ರಿನಿ ಟೆಕ್ನಾಲಜೀಸ್ ಅಂತ ಭಾಳ ಬೃಹತ್ ಮಟ್ಟದಲ್ಲಿ ಸುಮಾರು ಹತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಅವರು ನಮ್ಮ ಸಮಾಜದವರು. ಅವ್ರ ಜೊತೆಗೆ ನಮ್ಮ ಟೈಅಪ್ ಮಾಡಿಕೊಂಡು ಇವತ್ತು ಇಲ್ಲೊಂದು ಔದ್ಯೋಗಿಕ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ಯಾವುದೇ ನಿರುದ್ಯೋಗಿ ಯುವಕ, ಎನಿ ಡಿಗ್ರಿ ಅಥವಾ any technical course, it may be I T I, it may be diploma, it may be B E, he he will come and enrol the his name. ನಾವು ಅವನಿಗೆ ವಿತಿನ್ ಎ ಶಾರ್ಟ್ ಪೀರಿಯಡ್ ಅವನ ಕೌಶಲ್ಯವನ್ನು ಪರಿಶೀಲಿಸಿ ತರಬೇತಿ ಕೊಟ್ಟು ಪ್ಲೇಸ್ಮೆಂಟ್ ಮಾಡುವಂಥ ಕೆಲಸವನ್ನು ನಮ್ಮ ಸಮಾಜಕ್ಕೆ ಇವತ್ತು ಈ ಲೋಕಾರ್ಪಣೆಯ ಜೊತೆಗೆ ನಾಂದಿ ಆಡ್ತಾಯಿದ್ದೀವಿ. ಅದು ನಮ್ಮ ಗುರುಗಳ ದೊಡ್ಡ ಕನಸು. ಹಾಗಾಗಿ ಅಷ್ಟು ಮಾತ್ರ ಅಲ್ಲ, ಕರ್ನಾಟಕದ ಯಾವುದೇ ಮೂಲೆಯಿಂದ ಬರುವಂಥ ಜನರಿಗೆ ನಾವೊಂದು ಸೀಮಿತವಾದಂಥ ವಸತಿ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ವಿ. ಸುಮಾರು ನಲವತ್ತೈವತ್ತು ಜನ ಅಟ್ ಎ ಟೈಮ್ ಇಲ್ಲೇ ವಸತಿ ಮಾಡ್ಬೋದು. ನಿರಂತರ ದಾಸೋಹ ಇರ್ತದೆ, ಪ್ರತಿ ದಿನವೂ ದಾಸೋಹ ಇರ್ತದೆ ಹೊರಗಲಿಂದ ಬರೋರಿಗೆ. ಆ ವ್ಯವಸ್ಥೆಯನ್ನು ಕೂಡ ಗುರು ಪರಮ ಪೂಜ್ಯರು ಇಲ್ಲಿ ಯೋಜಿಸಿದ್ದಾರೆ. ನಾಳೆ ಕೂಡ ಅದು ಕೂಡ ಉದ್ಘಾಟನೆ ಆಗಲಿದೆ. ಮತ್ತು ಮುಂದಿನ ದಿನಗಳಲ್ಲಿ ಭಾಳ ಮುಖ್ಯವಾಗಿ ಸಾಂಸ್ಕೃತಿಕವಾಗಿ ಕಲ್ಚರಲ್ ದೃಷ್ಟಿಯಿಂದ ಬಹುಶಃ ನಮಗೇನಾಗಿದೆ, ನಮ್ಮ ಸಮಾಜದವರಿಗೆ ಶಿಕ್ಷಣ ಸಂಸ್ಕೃತಿಗಳ ಕೊರತೆ ಇದೆ ನಮಗೆ ಸ್ವಲ್ಪ. ನಾವು ನಾಗಾಲೋಟದಲ್ಲಿ ಕಮರ್ಷಿಯಲ್ ವಾಣಿಜ್ಯ ಜಗತ್ತಿನೊಂದಿಗೆ, ಕಮರ್ಷಿಯಲ್ ವಿಶ್ವದೊಂದಿಗೆ ಕಾಂಪಿಟೇಟಿವ್ ಆಗಿ ನೋಡುವಂಥ ಕೊರತೆಗಳಿದಾವೆ ನಮ್ಮ ಸಮಾಜಗಳಿಗೆ. ಶೈಕ್ಷಣಿಕ ಇದ್ದರೂ ಕೂಡ ಆ ನಿಟ್ಟಿನ ಕೊರತೆಗಳನ್ನು ನೀಗಿಸುವ ದೃಷ್ಟಿಯಲ್ಲಿ ಈ ಸಮಾಜ ಕೇಂದ್ರ ಹೇಗೆ ಕೆಲಸ ಮಾಡಬೇಕು ಅನ್ನೋ ಚಿಂತನೆಗಳು ಕೂಡ ಸಮಾಜ ಮಾಡಿದ್ದಾರೆ. ಹಾಗಾಗಿ ತಾವು ಮಾಧ್ಯಮದವರು ಭಾಳ ಮುಖ್ಯವಾಗಿ ನಮ್ಮ ಇಂಥ ಸ ವಿಚಾರಧಾರೆಗಳನ್ನು ಸಮಾಜದ ಮತ್ತು ತಳಸಮಾಜದ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು. ಭಾಳ ದೊಡ್ಡ ಯೋಜನೆಗಳನ್ನು ಈ ಕೇಂದ್ರದ ಮುಖೇನ ನಮ್ಮ ಜಗದ್ಗುರುಗಳಾದಂಥ ನಿರಂಜನಾನಂದಪುರಿ ಸ್ವಾಮೀಜಿಯವರು ಮತ್ತು ನಮ್ಮೆಲ್ಲ ಶಾಖಾ ಮಠದ ಸ್ವಾಮೀಜಿಗಳು ಕೈ ಜೋಡಿಸಿ ಒಂದು ಬೃಹತ್ ಯೋಜನೆಯನ್ನು ನಿರೂಪಿಸಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನು ಜನತೆಗೆ ಮುಟ್ಟಿಸೋದ್ರ ಮೂಲಕ ನಮ್ಮ ಕಾರ್ಯಯೋಜನೆಗಳಿಗೆ ಸಾಥ್ ನೀಡಬೇಕು ಅಂತ ನಿಮ್ಮಲ್ಲಿ ನಮಸ್ಕಾರ. Thank you.